ಎಲ್ಲರಿಗೂ ನಮಸ್ಕಾರಗಳು. ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ. ಇವತ್ತು shavige uppittu ಮಾಡ್ತಾಯಿದ್ದೀನಿ ತಿಂಡಿಗೆ, ಬೆಳಗಿನ ಜಾವ ತಿಂಡಿಗೆ. ಟೊಮೊಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಕ್ಯಾರೆಟು, ಬೀನೀಸ್ ಬೇಯಿಸ್ಕೊಂತೀನಿ ಉಪ್ಪು ಹಾಕ್ಬಿಟ್ಟು. ಬಿಸಿ ಇದು shavige ತಗೊಂಡಿದ್ದೀನಿ ಒಂದು ಬಟ್ಲು. ಮಳ್ಳ ನೀರಿಗೆ ಹಾಕ್ಬಿಟ್ಟು ಬಸ್ಕೊಂತೀನಿ, ಆವಾಗ ತೋರಿಸ್ತೀನಿ. ಬೇಯ್ತಾಯಿದೆ. ಇದಕ್ಕೊಂಚೂರು ಉಪ್ಪು ಹಾಕ್ತೀನಿ ನೋಡಿ. ಇಷ್ಟ ಹಾಕ್ತೀನಿ, ಹಾಕಿದ್ದೀನಿ. ಬೇಯಲಿ ಅದು, ಇನ್ನೊಂದು ಚೂರು ಬೇಯಬೇಕಷ್ಟೆ. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ಆಗಿದೆ, ತರಕಾರಿ ಬೆಂದಿದೆ. ಈಗ ಶಾವಿಗೆಗೆ ನೀರು ಇಡ್ತಾಯಿದ್ದೀನಿ ನೋಡಿ. ಇದು ಸೋಸ್ಕೊಂತೀನಿ. ನೀರಿಟ್ಟಿದ್ದೀನಿ, ಅದು ಮಳ್ಳುವಾಗ shavige ಹಾಕ್ತೀನಿ ನೋಡಿ. ನೀರು ಮಳ್ತಾಯಿದೆ. ಹಿಂಗೆ ಹಾಕ್ಬೇಕು, ಮಳ್ಳ ನೀರಿಗೆ ಹಿಂಗೆ ಹಾಕಬೇಕು. 5 ನಿಮಿಷ. ಇವಾಗ ಸ್ಟವ್ ಆಫ್ ಮಾಡ್ತೀನಿ, ಬಸ್ಕೊಂತೀನಿ ಇದನ್ನ ನೋಡಿ. ಆಗಿದೆ. ಮಾಡ್ತಾಯಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿಲಿ, ಸಿಡಿದ ಮೇಲೆ ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಹಾಕಿದ್ದೀನಿ.
ನೋಡಿ, ಕ್ಯಾರೆಟ್ ಬೀನಿಸ್ ಆವಾಗಲೇ ಬೇಯಿಸಿಟ್ಕೊಂಡಿದ್ದೇವೆ ಉಪ್ಪು ಹಾಕ್ಬಿಟ್ಟು. ಇವಾಗ ಈರುಳ್ಳಿ ಹಾಕ್ತೀನಿ. ಅದು ಕೆಂಪಗೆ ಬಂದಿದೆಯಲ್ಲ, ಒಂದು ಸ್ವಲ್ಪ ಸೀದೋಯ್ತದೆ, ಇಲ್ಲಾಂದರೆ ಇವಾಗ ಹಾಕಿದ್ರೆ ಸರೋಯ್ತದೆ. ನೋಡಿ, ಒಂಚೂರು ಈರುಳ್ಳಿ ಒಂಚೂರು ಫ್ರೈ ಆಗಲಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಶಾವಿಗೆಗೆ ಹಾಕ್ತಾಯಿರೋದು ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ ಶಾವಿಗೆಗೆ. ಬೇಯಿಸಿಟ್ಕೊಂಡಿದ್ನಲ್ಲ ಕ್ಯಾರೆಟ್ ಬೀನಿಸು, ಅದನ್ನು ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಬೇಯಲಿ ಟೊಮೊಟೊ. ಇನ್ನೊಂದು ಚೂರು ಬೇಯಲಿ ಟೊಮೊಟೊ, ಆಮೇಲೆ ಶಾವಿಗೆ ಹಾಕ್ತೀನಿ. ನೋಡಿ, ಟೊಮೊಟೊ ಆಗಿದೆ. ಈ ಥರ ಬೇಯಬೇಕು ಟೊಮೊಟೊ ಒಗ್ಗರಣೆಲಿ. ಬೆಂದಿದೆ ಇವಾಗ. ನೋಡಿ ಯಾವ ಥರ ಇದೆ, ಕಡಲೆಪುರಿ ಥರ ಆಗಿದೆ. ಹಿಂಗೆ ಅನ್ನೋದು ಕೈಲೇ ಬಿಡಿಸ್ಕೊಬೋದು, ಅದು ಉಂಡೆ ಕಟ್ಕೊಂಡಿದ್ರು ಹಿಂಗೆ. ಇಲ್ಲಿ ನೋಡಿ, ಈ ಥರ ಕಮ್ಮಿ ಉರಿ ಕೊಟ್ಟಿದ್ದೇನೆ, ಉಪ್ಪು ಹಿಡಿಬೇಕಲ್ಲ ಅದು ಶಾವಿಗೆ.
ಇದಕ್ಕೆ ಅರಿಶಿನ ಪುಡಿ ಹಾಕಿಲ್ಲ, ವೈಟ್ ಮಾಡಿದ್ದೀನಿ ಸೇವಿಗೆ. ಈ ಥರ ಎಲ್ಲ ದೋಸೆಲ್ಲ ಅನ್ನದ ಕೈಲೇ ಬಿಡಿಸ್ಕೊಳ್ಳೋದು ಹಿಂಗೆ ಉಡುಡಿ ಆಗೋಯ್ತದೆ ಒಲೆ ಮೇಲೆ ಹಾಕಿದ್ರೆ. ನೋಡಿ ಈ ಥರ ನೋಡಿ, ಗಂಟು ಗಂಟಾಗಿತ್ತಲ್ಲ ಮುದ್ದೆ ಹಂಗೆ ಬಸ್ದಾಗ, ಈಗೆಲ್ಲ ಸರಿಯಾಗಿದೆ. ನೀವು shavigeuppittu ಮಾಡಿ ತಿಂದು ನೋಡ್ಬಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು. ಆಗಿದೆ ನೋಡಿ, ತಟ್ಟೆಗೆ ಹಾಕ್ತಾಯಿದ್ದೀನಿ. ನೀವು ಒಮ್ಮೆ ಮಾಡಿ ತಿಂದು ನೋಡಿ.